KR ಮಾರ್ಕೆಟಲ್ಲಿ ಸುಮಾರು 19ನೇ ಶತಮಾನದ ಇಂಚೆ, ಬ್ರಿಟಿಷರ ಆಳ್ವಿಕೆಗಿಂತ ಮುಂಚೆ ನಮ್ಮ ಬೆಂಗಳೂರಿನಲ್ಲಿಯೂ ಕೂಡ ಸುತ್ತಮುತ್ತಲ ಪ್ರದೇಶದಲ್ಲಿಯೂ ಕೂಡ ಆಪಲ್ಗಳನ್ನ ಬೆಳೀತಾ ಇದ್ರು. ವೆರೈಟಿ ಹೆಸರು ಏನಪ್ಪ ಅಂತಂದರೆ ಕೇಸರ್ ಅಂತಕ್ಕಂಥದ್ದು. ಅಂತ ಎತ್ತಿನ ಬಂಡಿಗಳಲ್ಲಿ ಆಪಲ್ಗಳನ್ನ ತಗೊಂಡೋಗಿ KR ಮಾರ್ಕೆಟಲ್ಲಿ ಮಾರ್ತಾ ಇದ್ರು, ಬೆಳೀತಿದ್ರು ಅಂತಕ್ಕಂಥ ಸತ್ಯ ಯಾವ ರೈತರಿಗಾಗಲಿ ಯಾರಿಗೂ ಕೂಡ ಗೊತ್ತಿಲ್ಲ. ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ಗೂ ಕೂಡ ಇದ್ರ ಬಗ್ಗೆ ಮಾಹಿತಿ ಇಲ್ಲ. ಹಲವಾರು ವೆರೈಟಿಗಳನ್ನು ಇಂಪೋರ್ಟೆಡ್ ಪ್ಲಾಂಟ್ಸ್ಗಳನ್ನ ತೊಗೊಂಡು ಬಂದು ಹೊಸ ತಳಿಗಳನ್ನ ನಾವು ಬೆಳೆದಿದ್ದೆ ಆದರೆ $88 ಬಿಲಿಯನ್ ಟ್ರಾನ್ಸಾಕ್ಷನನ್ನು ಸೇಬು ಬೆಳೆನಲ್ಲಿ ನಡೀತಾ ಇದೆ ಪ್ರಪಂಚದಾದ್ಯಂತ. ಚೀನಾ ಬಂದು ಮೊದಲನೇದಾಗಿದೆ, 60% ಅಷ್ಟು ಮಾರ್ಕೆಟನ್ನು ಅದೇ ಕ್ಯಾಪ್ಚರ್ ಮಾಡ್ಕೊಂಡಿದೆ. ಇಂಡಿಯಾ ಬಂದು 7ನೇ ಸ್ಥಾನದಲ್ಲಿದೆ. 4 ಸ್ಟೇಟಲ್ಲಿ ಮಾತ್ರ ಬೆಳೀತಿದ್ದಾರೆ. 3-3.5 ವರ್ಷದಿಂದ ನಾವು ಇದನ್ನು ರಿಸರ್ಚ್ ಮಾಡ್ತಾ ಇದ್ವಿ. ನನ್ನ ಅನಿಸಿಕೆ ಪ್ರಕಾರ ಈ ಕೇಸರ್ ಅಂತಕ್ಕಂಥದ್ದು ಯಾಕೆ ಕಾಶ್ಮೀರದಲ್ಲಿ ಬೆಳೀತಕ್ಕಂಥ ಗಾಲ ಆಗಿರ್ಬೋದು ಅಂತ ರಿಸರ್ಚ್ ಮಾಡಲಿಕ್ಕೋಸ್ಕರ ಒಂದಷ್ಟು ಪ್ಲಾಂಟ್ಸ್ನ ತಂದಿಲ್ಲ ಹಾಕಿದ್ದೀನಿ. I think ಆ ಪ್ಲಾಂಟ್ಸ್ ಕೂಡ ಭಾಳ ಚೆನ್ನಾಗೇ ಬರ್ತಾ ಇದೆ. ಒಂದಷ್ಟು ಗಾಲ ಪ್ಲಾಂಟ್ಸ್ ಇದೆ, ಅಣ್ಣ ಇರುತ್ತೆ, ಆಸ್ಟ್ರಾ ಇರುತ್ತೆ, ಗೋಲ್ಡನ್ ಡಾರ್ಸೆಟ್ ಇರುತ್ತೆ, ಕೆಲವೊಂದಷ್ಟು ಪೂಜಿ ಪ್ಲಾಂಟ್ಸ್ ಇದೆ. ಕ್ಲೈಮೇಟ್ಗೆ ಸೂಟ್ ಆಗ್ತಕ್ಕಂಥ ಒಂದು ಪ್ಲಾಂಟ್ಸು. ಟೆಕ್ಸಾಸಲ್ಲಿ ಸುಮ್ಮನೆ ನಿಂತ್ಕೊಂಡ್ರೆ ನೀವು ಬೆವರ್ತಾ ಇರ್ತೀರ, 48ರಿಂದ 52 ಡಿಗ್ರಿ ಇರುತ್ತೆ. ಅಲ್ಲೂ ಕೂಡ ಇದನ್ನೆಲ್ಲ ಕಲ್ಟಿವೇಷನ್ ಮಾಡ್ತಿದ್ದಾರೆ. ಪ್ರತಿಯೊಂದು ಪ್ರದೇಶಕ್ಕೂ ಬೇರೆ ಬೇರೆ ರೀತಿಯಾದ ರೂಟ್ ಸ್ಟಾಕ್ಗಳಿದ್ದಾವೆ. ಆ ರೂಟ್ ಸ್ಟಾಕ್ಗಳನ್ನು ನಾವು ಬಳಸ್ಕೊಂಡು ಆಪಲ್ ಗಿಡಗಳನ್ನ ಹಾಕಿದ್ದೆ ಆದರೆ ಯಾವುದೇ ರೀತಿ ಸಮಸ್ಯೆಗಳು ಬರೋದಿಲ್ಲ. ಯಾವ ರೂಟ್ ಸ್ಟಾಕ್ನ ಸೆಲೆಕ್ಟ್ ಮಾಡಬೇಕಂತಕ್ಕಂಥದ್ದು ಕೂಡ ತಿಳ್ಕೊಂಡಿರ್ಬೇಕು. ಎಂತಕ್ಕೆ ಇದನ್ನು ಹೇಳ್ತಿದ್ದೀನಿ ಅಂತಂದರೆ, ಇವಾಗ ನಿಮಗೆ ಸಿಗ್ತಿರ್ತಕ್ಕಂಥ ಯಾವುದೇ ಗಿಡ ಯಾವುದೇ ನರ್ಸರಿಯಿಂದ ನೀವು ತಗೋಬೋದು, ಬೇರೆ ಕಡೆಯಿಂದ ತಗೋಬೋದು. ನಿಮಗೆ ಸಿಗ್ತಿರ್ತಕ್ಕಂಥದ್ದೆಲ್ಲ ಬಂದು ಸೀಡ್ಲಿಂಗ್ ರೂಟ್ ಸ್ಟಾಕ್. ಅದು ಬೀಜದಿಂದ ಬಂದಿರತಕ್ಕಂಥ ಗಿಡ ಆಗಿರುತ್ತೆ. ಅದ್ರ ಮೇಲೆ ಸಿಯಾನನ್ನು ಗ್ರಾಫ್ಟಿಂಗ್ ಮಾಡಿರ್ತಾರೆ. ಸುಮಾರು ನಿಮಗೆ 3ರಿಂದ 4 ವರ್ಷ ಆಗುತ್ತೆ ಒಂದು ಸ್ಯಾಂಪಲ್ ಬರಬೇಕಂದ್ರೆ. ಬಟ್ ಈ ರೂಟ್ ಸ್ಟಾಕ್ನ ಉಪಯೋಗಿಸೋದ್ರಿಂದ ಏನಾಗುತ್ತೆ, ಜಿನವಾದಲ್ಲಿ ಸುಮಾರು ಒಂದು 5-6 ವೆರೈಟಿಗಳು ಬರುತ್ತೆ. ಎಮ್ನೇನಲ್ಲಿ ಎಮ್ಲಾ ಸೀರೀಸಲ್ಲಿ ಒಂದಷ್ಟು ಬರುತ್ತೆ. ಸುಮಾರು 18 ತಿಂಗಳಿಗೆ ನಮಗೆ ಹಣ್ಣು ಬರುತ್ತೆ. ಒಳ್ಳೆ ಕಲರ್ ಇರುತ್ತೆ, ಒಳ್ಳೆ ಸೈಜ್ ಇರುತ್ತೆ, ಮತ್ತು ಇಂಟರ್ನ್ಯಾಷನಲ್ ಮಾರ್ಕೆಟ್ಗೆ ನಾವು ಕಾಂಪಿಟೇಟ್ ಮಾಡ್ಬೋದು. ಆ ರೇಂಜಲ್ಲಿ ಒಳ್ಳೆ ಕ್ವಾಲಿಟಿ ಫ್ರೂಟ್ ಬರುತ್ತೆ. ರೂಟ್ ಸ್ಟಾಕ್ ಬೇರುಗಳು ಹೇಗಿರುತ್ತೆ ಅಂದರೆ ತುಂಬ ಸಾಫ್ಟಾಗಿ, ಬೇರುಗಳು ಭೂಮಿಯ ಆಳಕ್ಕೆ ಹೋಗೋದಿಲ್ಲ, ಪೋಷಕಾಂಶಗಳನ್ನು ಫಾಸ್ಟಾಗಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಈ ಪ್ಲಾಂಟನ್ನು ಹೈಟನ್ನು ಇದು ಕಂಟ್ರೋಲ್ ಮಾಡುತ್ತೆ. ಒಳ್ಳೆ ಕ್ವಾಲಿಟಿ ಫ್ರೂಟ್ಸ್ ಬೇಕಾದಾಗ ಸೊ ನಾವು ರೂಟ್ ಸ್ಟಾಕ್ನ ಉಪಯೋಗಿಸ್ತಕ್ಕಂಥದ್ದು ಒಳ್ಳೆಯದು. ಅದರಲ್ಲಿ M111 ಮತ್ತು M9 ಅಂತಕ್ಕಂಥ ರೂಟ್ ಸ್ಟಾಕು ಭಾಳ ಇಂಪಾರ್ಟೆಂಟಾಗಿ ನಾವು ಎಲ್ಲ ಕಡೆ ಉಪಯೋಗಿಸ್ಬೋದು. ಜಿನವಾ ರೂಟ್ ಸ್ಟಾಕ್ ಅಂತ ಅಮೆರಿಕದಲ್ಲಿ ವಿಶೇಷವಾದಂಥ ಒಂದು ರೂಟ್ ಸ್ಟಾಕ್ ನಮ್ಮ ಕಡೆನೂ ಉಪಯೋಗಿಸ್ಕೊಂಡ್ರೆ ಭಾಳ ಫಾಸ್ಟಾಗಿ ಈಲ್ಡ್ ಬರುತ್ತೆ. ಎಷ್ಟೋ ರೋಗಗಳನ್ನ ಅದು ಅವಾಯ್ಡ್ ಮಾಡುತ್ತೆ. 1878ರಲ್ಲಿ ಮೊದಲ ಬಾರಿಗೆ ಬ್ಯಾಂಡ್ ರೋಲ್ನಲ್ಲಿ ಕ್ಯಾಪ್ಟನ್ ಲೀ ರೆಡಿ ಮಾಡಿರ್ತಕ್ಕಂಥ ಒಂದು ಆರ್ಚರ್ಡ್.
ಸರ್ ನಮಸ್ತೆ.
ನಮಸ್ಕಾರ,
ಸರ್, Krushi Geleya ಚಾನಲ್ಗೆ ಸ್ವಾಗತ. ನಿಮ್ಮ ಪರಿಚಯ ಮಾಡಿಕೊಡಿ ಸರ್.
ನಮ್ಮ ಹೆಸರು ವೆಂಕಟೇಶ್ ಅಂತ ಹೇಳಿ. ನಾವು ಕರ್ನಾಟಕ ಆಪಲ್ ಅಂತಕ್ಕಂಥ ಒಂದು ಕಂಪನಿಗೆ ಮಾಲೀಕರಾಗಿದ್ದೇವೆ. ಅದು ಎಂಟ್ರಪ್ರೀನರ್ ಕೂಡ ಆಗಿದ್ದೇವೆ. ಕಂಪನಿಯ ಮುಖಾಂತರ ಈ ಕಂಪ್ಲೀಟ್ ಒಂದು ಆರ್ಚರ್ಡನ್ನು ಡೆವಲಪ್ ಮಾಡ್ತಾ ಇದ್ದೀವಿ. ಕನಕಪುರ ರೀಸನ್ ಇದು, ರಾಮನಗರ ರೀಸನ್ ಬರುತ್ತೆ. ಇಲ್ಲಿ ನಾವು ಫಸ್ಟೆಲ್ಲ ಸಿರಿಕಲ್ಚರ್ ಅವಲಂಬಿತರಾಗಿದ್ವಿ, ಅಂದರೆ ರೇಷ್ಮೆ ಸಾಕಾಣಿಕೆಯನ್ನು ಮಾಡ್ತಾಯಿದ್ವಿ. ಸೊ ಇದು ಸುಮಾರು ವರ್ಷಗಳಿಂದ ಕೂಡ ನಾವು ಇದನ್ನು ಮಾಡ್ತಾಯಿದ್ವಿ. ಇದು ಏನಪ್ಪ ಅಂದರೆ ನಮ್ಮ ತಾತ, ನಮ್ಮ ತಾತನ ಕಾಲದಿಂದ, ಮುತ್ತಾತನ ಕಾಲದಿಂದ ಕೂಡ ನಾವು ಅದೇ ಒಂದು ಕಸುಬನ್ನು ಮಾಡ್ಕೊಂಡು ಬರ್ತಾಯಿದ್ವಿ. ಸೊ ಎಲ್ಲರೂ ಹೇಳೋ ಥರ ಅಪ್ಪ ಹಾಕಿದ ಆಲ್ದ ಮರಕ್ಕೆ ನಾವು ಯಾಕೆ ನೇಣು ಹಾಕೋಬೇಕು ಅಂತ ಒಂದು ವಿಚಾರವನ್ನು ನೋಡಿದ್ಮೇಲೆ, ಮತ್ತು ನಾವೊಂದು ಮಾರ್ಕೆಟಿನ ನೀಟಾಗಿ ಸ್ಟಡಿ ಮಾಡಿದ್ಮೇಲೆ ನಾವೊಂದು ಹೊಸ ರೀತಿಯಾದಂಥ ಒಂದು ಅನ್ವೇಷಣೆ ಮಾಡಿ, ಯಾಕೆ ನಾವು ನಮ್ಮ ಕಡೆಯೂ ಕೂಡ ಒಂದು ಹೊಸ ರೀತಿಯ ಬೆಳೆಗಳನ್ನ ಬೆಳಿಬಾರ್ದು ಅಂತಕ್ಕಂಥ ಒಂದು ಆಲೋಚನೆ ಬಂದ ನಂತರ ಈ ಒಂದು ಆಪಲ್ ಫಾರ್ಮ್ನ ಮಾಡೋಣ, ಆರ್ಚರ್ಡ್ನ ಮಾಡೋಣ ಅಂತ ಹೇಳಿ ನಾವು ಡಿಸೈಡ್ ಕೂಡ ಮಾಡಿದ್ವಿ. ನಂತರ ಅದೇ ರೀತಿಯಾಗಿ ಹಲವಾರು ವೆರೈಟಿಗಳನ್ನು ಇಂಪೋರ್ಟೆಡ್ ಪ್ಲ್ಯಾಂಟ್ಸ್ಗಳನ್ನ ತೊಗೊಂಡು ಬಂದು ಇಲ್ಲಿ ಟ್ರಯಲ್ ಕೂಡ ನಾವು ಮಾಡ್ತಾಯಿದ್ದೀವಿ. ಯಾಕಂತಂದರೆ ಹೊಸ ತಳಿಗಳನ್ನ ನಾವು ಬೆಳೆದಿದ್ದೇ ಆದರೆ ಮಾರ್ಕೆಟಲ್ಲಿ, ಪ್ರಪಂಚದಾದ್ಯಂತ ಮಾರ್ಕೆಟ್ನಲ್ಲಿ ಸುಮಾರು $88 ಬಿಲಿಯನ್ ಟ್ರಾನ್ಸಾಕ್ಷನನ್ನು ಈ ಒಂದು ಆಪಲ್ ಅಂದರೆ ಈ ಬೆಳೆನಲ್ಲಿ, ಸೇಬು ಬೆಳೆನಲ್ಲಿ ನಡೀತಾ ಇದೆ ಪ್ರಪಂಚದಾದ್ಯಂತ. ಅದರಲ್ಲಿ ಚೀನಾ ಬಂದು ಮೊದಲನೇದಾಗಿದೆ. ಅದು 60% ಅಷ್ಟು ಮಾರ್ಕೆಟನ್ನು ಅದೇ ಕ್ಯಾಪ್ಚರ್ ಮಾಡ್ಕೊಂಡಿದೆ. ನಂತರ ಬಂದು ಅಮೆರಿಕ ಮಾಡ್ಕೊಂಡಿದೆ. ಮೂರನೇದು ಬಂದು ನಮ್ಮ ಇಂಡಿಯಾ. ನಮ್ಮ ಇಂಡಿಯಾ ಬಂದು 7ನೇ ಸ್ಥಾನದಲ್ಲಿದೆ. Because ಎಂತಕ್ಕಪ್ಪ ಅಂದರೆ ಆಪಲ್ ಆರ್ಚರ್ಡ್ಸ್ಗಳು ಬರೀ ಹಿಮಾಚಲ ಇರ್ಬೋದು, ಜಮ್ಮು ಕಾಶ್ಮೀರ ಇರ್ಬೋದು, ಅರುಣಾಚಲ ಇರ್ಬೋದು, ಉತ್ತರಾಖಂಡ್, ಇಷ್ಟು 4 ಸ್ಟೇಟಲ್ಲಿ ಮಾತ್ರ ಬೆಳೀತಿದ್ದಾರೆ. ಆದರೆ ಸುಮಾರು ಹಲವಾರು ವರ್ಷಗಳ ಹಿಂದೆಯೇ ಇಸ್ರೇಲ್ ಅಂತ ಬರಡು ಭೂಮಿ ಇರ್ತಕ್ಕಂಥ ಒಂದು ಪ್ರದೇಶಗಳಲ್ಲೂ ಕೂಡ ಆಪಲ್ಗಳನ್ನ ಬೆಳೀತಾ ಇದ್ದಾರೆ. ಅಷ್ಟೆಲ್ಲ ಇದ್ದಾಗ ನಮ್ಮ ಒಂದು ಮಣ್ಣೇನಿದೆ ಸುಮಾರು 24, 18, 12 ತಿಂಗಳು ಕೂಡ ಎಲ್ಲ ರೀತಿಯಲ್ಲಿ ಬೆಳವಣಿಗೆ ಕೊಡ್ತಕ್ಕಂಥ ಒಂದು ಮಣ್ಣಾಗಿರೋದ್ರಿಂದ ನಮ್ಮ ಮಣ್ಣಲ್ಲಿ ಯಾಕೆ ಬೆಳಿಬಾರ್ದು? ಯಾಕಂದರೆ ಬೇರೆ ದೇಶಗಳಲ್ಲಿ ಏನಾಗುತ್ತೆ, 6 ತಿಂಗಳು ಮಾತ್ರ ಬೆಳೀತಾರೆ, 6 ತಿಂಗಳೇನು ಬೆಳೆಯೋದಿಲ್ಲ. ಯಾಕಂದರೆ 6 ತಿಂಗಳು ಬರೀ ಹಿಮಾನೇ ಬಿದ್ದಿರುತ್ತೆ, ಅಲ್ಲಿ ಯಾವುದೇ ರೀತಿ ಪ್ಲಾಂಟ್ಸ್ ಗ್ರೋತ್ ಆಗೋದಿಲ್ಲ. ಬಟ್ ನಮ್ಮ ಒಂದು ಸೌತ್ ಇಂಡಿಯಾದಲ್ಲಿ ಏನಾಗಿದೆ, ಮಣ್ಣು ಭಾಳಷ್ಟು ಫಲವತ್ತತೆ ಆಗಿದೆ. ಪ್ಲಸ್ ವರ್ಷವಿಡೀ ನಾವೊಂದು ಗಿಡಗಳನ್ನ ಬೆಳಿಬೋದು. ಆ ಒಂದು ಕಾರಣಕ್ಕೋಸ್ಕರ ಒಂದು ಆಲ್ಟರ್ನೇಟಿವ್ ಆಗಿ ಒಂದು ಹೊಸ ಅನ್ವೇಷಣೆ ಮಾಡೋಣ ಅಂತ ಹೇಳಿಬಿಟ್ಟು ನಾವು ಆಪಲ್ ಆರ್ಚರ್ಡನ್ನು ರೆಡಿ ಮಾಡಿದ್ವಿ ಆ್ಯಕ್ಚುಲಿ ಆಲ್ರೆಡಿ. ನೆಕ್ಸ್ಟ್ ಇನ್ನೊಂದು ಕಮಿಂಗ್ ಡೇಸಲ್ಲಿ ನಾವು ಬ್ಲೂಬೆರಿ ಆರ್ಚರ್ಡು ಮತ್ತು ಕಿವಿ, ಅದಾದ ನಂತರ ನೆಕ್ಸ್ಟ್ ನಾವೊಂದು ಬ್ಲ್ಯಾಕ್ ಡೈಮಂಡ್ ಅಂತಕ್ಕಂಥ ಒಂದು ಗೋವಾ ಒಂದು ವೆರೈಟಿ ಇದೆ. ಇದು ಬಂದು ಥೈಲ್ಯಾಂಡಲ್ಲಿ ಮಾತ್ರ ಬೆಳೀತಿದ್ದಾರೆ, ಸುಮಾರು ಇಂಡಿಯಾದಲ್ಲಿ ಎಲ್ಲೂ ಕೂಡ ಇಲ್ಲ. ಅದ್ರ ಬಗ್ಗೆಯೂ ಕೂಡ ನಾವು ರೈತರಿಗೆ ಪರಿಚಯ ಮಾಡಿಕೊಡ್ತೀವಿ ಮತ್ತು ನಾವು ಕೂಡ ಅದನ್ನು ಹಾಕ್ತೀವಿ.
ಓಕೆ, ಸೊ ಮೊದಲನೇದಾಗಿ ನೀವು ಆ್ಯಪಲ್ನ ಆಯ್ಕೆ ಮಾಡ್ಕೊಂಡಿದ್ದೀರಾ. ಇದ್ರ ಬಗ್ಗೆ ಎಷ್ಟು ವರ್ಷಗಳ ಕಾಲ ನೀವು ಸ್ಟಡಿ ಮಾಡಿದ್ದೀರಾ ಮಾರ್ಕೆಟು?
ನೋಡಿ, ಆ್ಯಕ್ಚುಲಿ ಅಂದರೆ ಆಪಲ್ ಅಂತಕ್ಕಂಥದ್ದು ಸುಮಾರು ವರ್ಷಗಳ ಹಿಂದೆ ನಮ್ಮ ಬೆಂಗಳೂರಿನಲ್ಲೂ ಕೂಡ ಬೆಳೀತಿದ್ರು ಅಂತಕ್ಕಂಥ ಸತ್ಯ ಯಾವ ರೈತರಿಗಾಗಲಿ ಯಾರಿಗೂ ಕೂಡ ಗೊತ್ತಿಲ್ಲ. ಈವನ್ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ಗೂ ಕೂಡ ಇದ್ರ ಬಗ್ಗೆ ಮಾಹಿತಿ ಇಲ್ಲ. ಸೊ ನಾನು ಸುಮಾರು ಇದ್ರ ಬಗ್ಗೆ ಒಂದು 3-3.5 ವರ್ಷದಿಂದ ನಾವು ಇದನ್ನು ರಿಸರ್ಚ್ ಮಾಡ್ತಾಯಿದ್ವಿ. ಬಿಫೋರ್ ಕರೋನಾ ಅಂತ ಅಂದ್ಕೊಳ್ಳಿ. ಆವಾಗ ಕರೋನಾದಲ್ಲಿ ನಾನು ಫ್ರೀ ಆಗಿದ್ದೆ, ನಾನು ಫ್ರೀ ಅಂತಲ್ಲ, ಎಲ್ಲರೂ ಫ್ರೀ ಆಗಿದ್ದರು. ನನ್ನ ಅನುಕೂಲಕ್ಕೋಸ್ಕರ ನಾವು ಆಪಲ್ ಆರ್ಚರ್ಡ್ ಮಾಡಬೇಕಂತ ಹೇಳ್ಬಿಟ್ಟು ಆ ಟೈಮ್ನಲ್ಲಿ ನಾನು ರಿಸರ್ಚನ್ನು ಕೈಗೆತ್ಕೊಂಡ್ವಿ. ಅದಾದಮೇಲೆ ಸುಮಾರು ಹಿಮಾಚಲ ಆಗಿರ್ಬೋದು, ಆಲ್ ಓವರ್ ಇಂಡಿಯಾದಲ್ಲಿ ನಾನು ಟ್ರಾವೆಲ್ ಮಾಡಿದ್ದೀನಿ. Because ಎಲ್ಲೆಲ್ಲಿ ಯಾವ್ಯಾವ ಥರ ವೆರೈಟಿಗಳಿದೆ, ನಮ್ಮ ಇಂಡಿಯಾದಲ್ಲಿ ಸುಮಾರು 1,500 ಅಷ್ಟು ವೆರೈಟಿಗಳನ್ನ ಬೆಳೀತಾರೆ. ಅದು ಬರೀ 4 ಸ್ಟೇಟಲ್ಲಿ ಮಾತ್ರ, ಜಮ್ಮು ಕಾಶ್ಮೀರ್, ಅರುಣಾಚಲ್ ಪ್ರದೇಶ್, ಉತ್ತರಾಖಂಡ್ ಮತ್ತು ಹಿಮಾಚಲ, ಇಷ್ಟು 4 ಸ್ಟೇಟ್ಗಳಲ್ಲಿ 1,500 ವೆರೈಟಿಗಳಷ್ಟು ಬೆಳೀತಾರೆ. ಅದರಲ್ಲಿ ಆಪಲಲ್ಲಿ 2 ವೆರೈಟಿ ಬರುತ್ತೆ. 1878ರಲ್ಲಿ ಕ್ಯಾಪ್ಟನ್ ಲೀ ಅಂತಕ್ಕಂಥವ್ರು ಒಂದು ಮೊಟ್ಟ ಮೊದಲ ಬಾರಿಗೆ ಬ್ಯಾಂಡ್ರೋಲ್ನಲ್ಲಿ, ಅಂದರೆ ಹಿಮಾಚಲ ಪ್ರದೇಶದಲ್ಲಿರ್ತಕ್ಕಂಥ ಬ್ಯಾಂಡ್ರೋಲ್ ಅಂತಕ್ಕಂಥ ಒಂದು ಟೌನಲ್ಲಿ ಆ ಒಂದು ಫಸ್ಟ್ ಆರ್ಚರ್ಡನ್ನು ಅವರು ರೆಡಿ ಮಾಡ್ತಾರೆ. Is a British captain. So ಆವಾಗ ಬ್ರಿಟಿಷರ ಆಳ್ವಿಕೆಯಲ್ಲಿ ನಾವಿದ್ವಿ, ಓಕೆನಾ. ಹಾಗಾಗಿ ಅಲ್ಲಿ ನಮ್ಮದು ಬ್ರಿಟಿಷರು ಬಂದು ಒಂದು ಫಸ್ಟ್ ಆರ್ಚರ್ಡನ್ನು ರೆಡಿ ಮಾಡ್ತಾರೆ. ಅದರಲ್ಲಿ ಅವ್ರೇನು ಮಾಡ್ತಾರೆ, ಕೆಲವೊಂದು ವೆರೈಟಿಗಳನ್ನು ಪ್ರಪಂಚದಾದ್ಯಂತ ಇರ್ತಕ್ಕಂಥ ಕೆಲವೊಂದು ವೆರೈಟಿಗಳನ್ನ ಸೆಲೆಕ್ಟ್ ಮಾಡ್ಕೊಂಡು ತೊಗೊಂಡು ಬಂದು ಅಲ್ಲಿ ಆರ್ಚರ್ಡನ್ನು ಪ್ರಿಪೇರ್ ಮಾಡ್ತಾರೆ. ಅದಾದ ನಂತರ ಸ್ಟೋಕ್ಸ್ ಅಂತಕ್ಕಂಥವ್ರು ಅದನ್ನು ಇಂಪ್ರೂವ್ಮೆಂಟ್ ಮಾಡ್ತಾರೆ. ಅದು ಕೊತ್ತಗರಲ್ಲಿ ಅವರೊಂದು ಸೆಕೆಂಡ್ ಆರ್ಚರ್ಡ್ನ ರೆಡಿ ಮಾಡ್ತಾರೆ. ಸೊ ಅಲ್ಲಿ ಅವ್ರೇನು ಮಾಡ್ತಾರೆ, ಸುಮಾರಷ್ಟು ವೆರೈಟಿಗಳನ್ನ ಅಲ್ಲಿ ಇದು ಮಾಡ್ತಾರೆ. ಆ್ಯಕ್ಚುಲಿ ಎಲ್ಲ ಹಿಮಾಚಲ ಇದರಲ್ಲಿರ್ತಕ್ಕಂಥ ಜನರು ಏನು ಹೇಳ್ತಾರೆ ಅಂದರೆ, ಕೊತ್ತಗರಿನಲ್ಲಿ ಫಸ್ಟು ಆರ್ಚರ್ಡ್ ಅಂತ ಹೇಳ್ತಾರೆ. ಅದು ಫಸ್ಟು ಆರ್ಚರ್ಡ್ ಬಂದು ಕೊತ್ತಗರಲ್ಲ, ಬ್ಯಾಂಡ್ರೋಲ್ನಲ್ಲಿ ಕ್ಯಾಪ್ಟನ್ ಲೀ ರೆಡಿ ಮಾಡಿರ್ತಕ್ಕಂಥ ಒಂದು ಆರ್ಚರ್ಡ್ ಆಗಿರುತ್ತೆ. ಆದರೆ ಒಂದು ವಿಶೇಷ ಏನಪ್ಪ ಬೆಂಗಳೂರಿನಲ್ಲಿ ಅಂತಂದರೆ, ನಮ್ಮ KR ಮಾರ್ಕೆಟಲ್ಲಿ ಸುಮಾರು 19ನೇ ಶತಮಾನದ ಇಂಚೆ, ಅಂದರೆ ಬ್ರಿಟಿಷರ ಆಳ್ವಿಕೆಗಿಂತ ಮುಂಚೆ ನಮ್ಮಲ್ಲಿ ಒಂದಷ್ಟು ಆಪಲ್ಗಳನ್ನ ಬೆಳೀತಾ ಇದ್ರು ಅಂತಕ್ಕಂಥ ಒಂದು ನಿಖರವಾದಂಥ ಮಾಹಿತಿಯನ್ನು ನಮಗೆ ಗೊತ್ತಾಯಿತು. ಆ ಒಂದು ವೆರೈಟಿ ಹೆಸರು ಏನಪ್ಪ ಅಂತಂದರೆ ಕೇಸರ್ ಅಂತಕ್ಕಂಥದ್ದು. ಸೊ ಅಂದರೆ ಅರ್ಥ ಮಾಡ್ಕೊಳ್ಳಿ ರೈತರೇ, ಮೊಟ್ಟ ಮೊದಲನೇ ಬಾರಿಗೆ ನಮ್ಮ ಬೆಂಗಳೂರಿನಲ್ಲಿಯೂ ಕೂಡ ಸುತ್ತಮುತ್ತಲ ಪ್ರದೇಶದಲ್ಲಿಯೂ ಕೂಡ ಆಪಲ್ಗಳನ್ನ ಬೆಳೀತಾ ಇದ್ರು. ಆವಾಗಿರ್ತಕ್ಕಂಥ ಎತ್ತಿನ ಬಂಡಿಗಳಲ್ಲಿ ಆಪಲ್ಗಳನ್ನ ತಗೊಂಡೋಗಿ KR ಮಾರ್ಕೆಟಲ್ಲಿ ಮಾರ್ತಾಯಿದ್ರು. ಆದರೆ ಇದೇನಾಗಿದೆ, ಈ ವಿಚಾರ ನಮಗಳಿಗೆ ಗೊತ್ತೇ ಇಲ್ಲ. ಅದು ಬೆಳೆದಿರ್ತಕ್ಕಂಥ ರೈತರುಗಳು ಯಾರು ಏನು ಅಂತಕ್ಕಂಥ ಬಗ್ಗೆ ಸ್ವಲ್ಪನೂ ಕೂಡ ಮಾಹಿತಿ ಇಲ್ಲ. ಸೊ ಈಗಿನ ಜನ್ರೇಷನ್ ಏನಾಗಿದೆ, ಅದರ ಬಗ್ಗೆ ಮಾಹಿತಿ ಇಲ್ದಿರೋದ್ರಿಂದ ಅದನ್ನು ನಾವು ಆಪಲ್ ಫಾರ್ಮಿಂಗ್ ಮಾಡಲಿಕ್ಕೆ ಭಾಳ ಕಷ್ಟಪಡ್ತಾ ಇದ್ದೀವಿ. ಬಹುಶಃ ನಮ್ಗೆ ಅವ್ರ ಕಡೆಯಿಂದ ಮಾಹಿತಿ ನಮಗೆ ಗೊತ್ತಾಗಿದ್ದಾಗಿದ್ದರೆ ನಮ್ಮ ಬೆಂಗಳೂರು ಸುತ್ತಮುತ್ತನೂ ಕೂಡ ಆಪಲ್ಗಳನ್ನ ಬೆಳೆಸ್ಬೋದಾಗಿತ್ತು. ಆದರೆ ಏನಪ್ಪ ವಿಪರ್ಯಾಸ ಏನಪ್ಪ ಅಂದರೆ ಅದ್ರ ಬಗ್ಗೆ ನಮ್ಮಲ್ಲಿ ಮಾಹಿತಿ ಇಲ್ಲ. ಆದರೆ ನಮಗೆ ಗೊತ್ತಿರ್ತಕ್ಕಂಥ ಮಾಹಿತಿ ಪ್ರಕಾರ ಸುಮಾರು ವರ್ಷಗಳ ಇಂಚೆನೇ ಕರ್ನಾಟಕದಂಥ ಕೆಲವೊಂದು ಪ್ರದೇಶಗಳಲ್ಲಿ, ಎಸ್ಪೆಷಲಿ ಬೆಂಗಳೂರು ಸುತ್ತಮುತ್ತಲಲ್ಲಿ ಆಪಲ್ಗಳನ್ನ ಬೆಳೀತಾ ಇದ್ರು ಅಂತಕ್ಕಂಥದ್ದು ಒಂದು ಮುಖ್ಯವಾದ ಮಾಹಿತಿ ನಮಗೆ ಬಂದಿದೆ. ಅದರ ಹೆಸರು ಬಂದು ಕೇಸರ್ ಅಂತ. ಸೊ ಬಹುಶಃ ನನ್ನ ಅನಿಸಿಕೆ ಪ್ರಕಾರ ಈ ಕೇಸರ್ ಅಂತಕ್ಕಂಥದ್ದು ಯಾಕೆ ಕಾಶ್ಮೀರದಲ್ಲಿ ಬೆಳೀತಕ್ಕಂಥ ಗಲ ಆಗಿರ್ಬೋದು ಅಂತ ಹೇಳಿಬಿಟ್ಟು ನಾವು ಅದನ್ನು ರಿಸರ್ಚ್ ಮಾಡಲಿಕ್ಕೋಸ್ಕರ ಒಂದಷ್ಟು ಪ್ಲಾಂಟ್ಸ್ನ ತಂದಿಲ್ಲ ಹಾಕಿದ್ದೀನಿ. I think ಆ ಪ್ಲಾಂಟ್ಸು ಕೂಡ ಭಾಳ ಚೆನ್ನಾಗೇ ಬರ್ತಾಯಿದೆ. ಇವೆಲ್ಲ ಪ್ಲಾಂಟ್ಸ್ಗಳ ಜೊತೆಗೆ ಅದು ಚೆನ್ನಾಗಿ ಬರ್ತಾಯಿದೆ. ಇದೊಂದು ಟ್ರಯಲ್ ಅಂತ ನಾನು ಅಂದ್ಕೊಂಡಿದ್ದೀವಿ, ಟ್ರಯಲ್ ಥರನೇ ನಾವು ಮಾಡ್ತಾಯಿದ್ದೀವಿ. ಬಹುಶಃ ಮುಂದಿನ ದಿನಗಳಲ್ಲಿ ನಮ್ಗೆ ಒಳ್ಳೆ ರಿಸಲ್ಟ್ಸ್ ಬಂದಿದೆ ಆದರೆ ನಾವೆಲ್ಲ ರೈತರುಗಳು ಕೂಡ ಅದ್ರ ಬಗ್ಗೆ ಮಾಹಿತಿಗಳನ್ನ ಕೊಡ್ತೀವಿ.
ಸರ್, ಈ ಪ್ಲಾಂಟ್ಸ್ ಎಲ್ಲ ನಮ್ಮ ಇಂಡಿಯಾದಲ್ಲಿ ಡೆವಲಪ್ ಆಗಿರುವಂಥದ್ದು ಅಥವಾ ಹೇಗೆ ಸರ್?
ಈ ಕೆಲವೊಂದು ಪ್ಲ್ಯಾಂಟ್ಸ್ಗಳು ಇವೆಲ್ಲ ಬಂದು ನಮ್ಮ ಕ್ಲೈಮೇಟ್ಗೆ ಸೂಟ್ ಆಗ್ತಕ್ಕಂಥ ಒಂದು ಪ್ಲ್ಯಾಂಟ್ಸು. ಅಣ್ಣ ಇರುತ್ತೆ, ಆಸ್ಟ್ರಾ ಇರುತ್ತೆ, ನೆಕ್ಸ್ಟ್ ಬಂದು ಗೋಲ್ಡನ್ ಡಾರ್ಸೆಟ್ ಇರುತ್ತೆ. ಇದರಲ್ಲೊಂದಷ್ಟು ಕೆಲವೊಂದಷ್ಟು ಗಾಲಾ ಪ್ಲ್ಯಾಂಟ್ಸ್ ಇದೆ, ಕೆಲವೊಂದಷ್ಟು ಪೂಜಿ ಪ್ಲ್ಯಾಂಟ್ಸ್ ಇದೆ. ಸೊ ಈ ವರ್ಷದಲ್ಲಿ ನಾವು ಒಂದಷ್ಟು ಕೆಲವೊಂದು ಹಲವಾರು ವೆರೈಟಿಗಳನ್ನ, ಪಿಂಕ್ ಲೇಡಿ ಅಂತಕ್ಕಂಥ ಒಂದಷ್ಟು ವೆರೈಟಿಗಳನ್ನ ಆಸ್ಟ್ರೇಲಿಯನ್ ತರಿಸಲಿಕ್ಕೆ ನಾನು ಪ್ರಯತ್ನ ಪಡ್ತಾ ಇದ್ದೀನಿ. ಪ್ರಾಬಬ್ಲಿ ಅದು ಫೆಬ್ರವರಿ ಎಂಡಿಂಗ್ ಒಳಗಡೆ ನಮಗದು ರೀಚ್ ಆಗುತ್ತೆ.
ಬಟ್ ಇಷ್ಟೆಲ್ಲ ವೆರೈಟಿಗಳು ನಮ್ಮ ಕ್ಲೈಮೇಟ್ಗೆ ಆಟೋಮೆಟಿಕಾಗಿ ಸೂಟ್ ಆಗುತ್ತೆ. ಮತ್ತು ಇಲ್ಲಿ ಏನಾಗುತ್ತೆ, ಕೆಲವೊಂದಷ್ಟು ರೆಕಾರ್ಡ್ಗಳಲ್ಲಿ ನಾವು ಸ್ಟಡಿ ಮಾಡ್ತಾ ಹೋದಾಗ ಏನಾಗುತ್ತೆ, ಚಿಲ್ಲಿಂಗ್ ಅವರ್ಸ್ ಅಂತಕ್ಕಂಥದ್ದನ್ನು ಅವ್ರು ಭಾಳ ನೀಟಾಗಿ ಮೆನ್ಷನ್ ಮಾಡ್ತಾರೆ. ಆ ಚಿಲ್ಲಿಂಗ್ ಅವರ್ಸು ಪ್ಲಸ್ ಎಲಿವೇಷನ್, ಇಂಥ ಎಲಿವೇಷನಲ್ಲಿ ಇಂಥ ವೆರೈಟಿಗಳು ಮಾತ್ರ ಬೆಳೀತವೆ, ಈ ವೆರೈಟಿಗಳು ನಿಮ್ಮ ಕಡೆ ಸೂಟ್ ಆಗೋದಿಲ್ಲ. ಈ ಒಂದು ಹಣ್ಣು ನಿಮಗೆ ಕರೆಕ್ಟಾಗಿ ಬರಬೇಕಂತಂದರೆ ಇಷ್ಟೊಂದು ಏನು ಚಿಲ್ಲಿಂಗ್ ಅವರ್ಸ್ ಅಂತ ಹೇಳ್ತೀವಿ. ಚಿಲ್ಲಿಂಗ್ ಅವರ್ಸ್ ಅಂದರೆ ಏನಿಲ್ಲ, ಭಾಳ ಸಿಂಪಲ್ ಆಗಿರುತ್ತೆ. ಅಂದರೆ ನಾವೊಂದು ಪ್ರದೇಶದಲ್ಲಿರ್ತಕ್ಕಂಥ ವಾತಾವರಣ ಕೂಲಾಗಿ, ಅಂದರೆ 7 ಡಿಗ್ರಿಗಿಂತ ಕಡಿಮೆ ಬರ್ತಕ್ಕಂಥ ಒಂದು ಸಮಯವನ್ನು, ಕಾಲಾವಧಿಯನ್ನು ಚಿಲ್ಲಿಂಗ್ ಅವರ್ ಅಂತ ಹೇಳ್ತೀವಿ. ಸೊ ಅದು ಎಷ್ಟು ಗಂಟೆಗಳ ಕಾಲ 7 ಡಿಗ್ರಿಯಿಂದ ಕೆಳಗಡೆ ಬರುತ್ತಲ್ವ, ಅದನ್ನು ನಾವು ಒಂದೊಂದು ಗಂಟೆನೂ ಒಂದೊಂದು ಚಿಲ್ಲಿಂಗ್ ಅವರ್ ಅಂತ ಹೇಳ್ತೀವಿ. ಸೊ ಈ ಒಂದು ಪ್ಲಾಂಟೇಷನ್ಗಳಿಗೆ ಅಕಾರ್ಡಿಂಗ್ ಟು the documents ಪ್ರಕಾರ ಒಂದು ಗಿಡಕ್ಕೆ 300ರಿಂದ 350 ಚಿಲ್ಲಿಂಗ್ ಅವರ್ಸು ನಮಗೆ ಬೇಕಾಗುತ್ತೆ ಒಂದೊಂದು ವೆರೈಟಿಗೆ. ಅಣ್ಣ ವೆರೈಟಿಗೆ ಇರ್ಬೋದು 300 to 400 chilling hours ಬೇಕಾಗುತ್ತೆ. ಆದರೆ ವಿಪರ್ಯಾಸ ಏನಪ್ಪ ಅಂದರೆ, ನಮ್ಮಲ್ಲಿ ಬೆಳೀತಕ್ಕಂಥ ಹಣ್ಣುಗಳಿಗೆ ನಮ್ಮಲ್ಲಿ ಯಾವತ್ತೂ ಕೂಡ ಬೆಂಗಳೂರಲ್ಲಿ 7 ಡಿಗ್ರಿಗಿಂತ ಕೆಳಗಡೆ ಹೋದ ರೆಕಾರ್ಡೇ ಇಲ್ಲ. ಇಷ್ಟನ್ನ ನೀವು ತೆಗೆದು ನೋಡ್ಕೊಳ್ಳಿ, ಬೇಕಾದ್ರೆ ಹವಾಮಾನ ಇಲಾಖೆನ ನೀವು ಒಂದು ಸಲ ಬೇಕಾದ್ರೆ ವಿಚಾರಿಸ್ಕೊಳ್ಳಿ. 7 ಡಿಗ್ರಿಗಿನ್ನ 7 ಡಿಗ್ರಿ ಅಷ್ಟು ನಮ್ಮಲ್ಲಿ ಬಂದೇ ಇಲ್ಲ. ಸೊ ರಿಕ್ವೈರ್ಮೆಂಟು ನನ್ನ ಪ್ರಕಾರ, ನನ್ನ ಒಂದು ಇದ್ರ ಪ್ರಕಾರ ಚಿಲ್ಲಿಂಗ್ ರಿಕ್ವೈರ್ಮೆಂಟ್ಸ್ ಅವಶ್ಯಕತೆನೇ ಇಲ್ಲ. ಆದರೆ ನಾವು ಮಾಡ್ತಕ್ಕಂಥ ಫರ್ಟಿಗೇಷನ್, ಅನುಸರಣೆ ಮಾಡ್ತಕ್ಕಂಥ ಪದ್ಧತಿಗಳು ಭಾಳ ಇಂಪಾರ್ಟೆಂಟ್ ಆಗಿರುತ್ತೆ. ಯಾಕಂದರೆ ಒಂದೊಂದು ಪ್ಲಾಂಟ್ಗೂ ಕೂಡ ನಾವು ಫರ್ಟಿಗೇಷನ್ನು, ನ್ಯೂಟ್ರಿಷನ್ನ ಪ್ರಾಪರ್ ಟೈಮ್ಗೆ ಪ್ರಾಪರಾಗಿ ಪ್ರಾಪರ್ ಕ್ವಾಂಟಿಟಿಯಾಗಿ ನಾವು ಸಪ್ಲೈ ಮಾಡಬೇಕಾಗತ್ತೆ. ಸೊ ಅದನ್ನು ನಾವು ತಿಳ್ಕೊಂಡು ಮಾಡೋದ್ರಿಂದ ಭಾಳ ಉತ್ತಮ. ఏంటి ತಿಳ್ಕೊಳ್ಳಿ ಅಂತ ಹೇಳ್ತೀನಿ ಅಂತಂದರೆ, ನೀವು ಯಾರ ಹತ್ರ ಗಿಡಗಳು ತೊಗೊಬಂದಿರ್ತೀರ ಅವ್ರಿಗೂ ಕೂಡ ಸರಿಯಾದ ನಾಲೆಡ್ಜ್ ಅದ್ರ ಬಗ್ಗೆ ಇರೋದಿಲ್ಲ, ನಿಮಗೂ ಕೂಡ ಇರೋದಿಲ್ಲ. ತೊಗೊಂಡಿರ್ತಕ್ಕಂಥ ರೈತರಿಗೆ ನೀವೇನು ಮಾಡ್ತೀರಾ, ನೀವೊಂದು ಗೊಬ್ಬರದ ಅಂಗಡಿ ಅಂದರೆ ಫರ್ಟಿಲೈಸರ್ ಶಾಪ್ ಅವ್ರ ಮೇಲೆ ನೀವು ಡಿಪೆಂಡ್ ಆಗಿರ್ತೀರ. ಆ ಫರ್ಟಿಲೈಸರ್ ಶಾಪ್ ಅವ್ರಿಗೂ ಕೂಡ ಈ ಒಂದು ಬೆಳೆ ಏನು, ಇದಕ್ಕೆ ಏನು ಹಾಕಬೇಕು, ಇದರ ಒಂದು ವಿಶೇಷತೆ ಏನು, ಇದಕ್ಕೆ ಯಾವ ಟೈಮಲ್ಲಿ ಎಷ್ಟೆಷ್ಟು ಕೊಡಬೇಕು, ಏನು ಕೊಡಬೇಕಂತಕ್ಕಂಥ ವಿಚಾರ ಅಥವಾ ನಾಲೆಡ್ಜ್ ಅವ್ರಿಗೂ ಕೂಡ ಇರೋದಿಲ್ಲ. ಅವ್ರು ಯಾವುದೋ ಒಂದು ಬೆಳೆಗೆ ಕೊಡತಕ್ಕಂಥದ್ದನ್ನು ಅಥವಾ ಸೀಬೆ ಗಿಡ ಕೊಡ್ತಕ್ಕಂಥದ್ದು ಅಥವಾ ಸಪೋಟ ಗಿಡ ಕೊಡ್ತಕ್ಕಂಥದ್ದು, ಇನ್ಯಾವುದೋ ಗಿಡ ಕೊಡ್ತಕ್ಕಂಥ ಒಂದಷ್ಟು ಕೆಮಿಕಲ್ಸ್ನ ನಿಮಗೆ ಕೊಡ್ತಾರೆ. ನೀವು ಅದನ್ನು ತೊಗೊಬಂದು ಏನು ಮಾಡ್ತೀರಾ, ಹಾಕ್ತೀರಾ. ಕೊನೆಗೆ ಏನು ಮಾಡ್ತೀರಾ, ಹಣ್ಣು ಬರೋಲ್ಲ ಅಂತ ಹೇಳ್ತೀರಾ. ಹೆಂಗೆ ಬರುತ್ತೆ? ಪ್ರತಿಯೊಂದು ವೆರೈಟಿಗೂ ಒಂದು ರೀತಿಯಾದಂಥ ಒಂದೊಂದು ಪದ್ಧತಿಯನ್ನು ನಾವು ಮಾಡಬೇಕಾಗತ್ತೆ. ಆ ಪದ್ಧತಿಯನ್ನು ಸರಿಯಾದ ರೀತಿಯಲ್ಲಿ ನೀವು ಅನುಸರಣೆ ಮಾಡಿದ್ದೇ ಆದರೆ ನಿಮಗೆ ಫೇಲ್ಯೂರ್ ಅಂತಕ್ಕಂಥದ್ದು ಸಾಧ್ಯನೇ ಇಲ್ಲ, ಬರೋದಿಲ್ಲ. ಸಕ್ಸಸ್ 100% ಆಗುತ್ತೆ. ಬಟ್ ನೀವು ಅದನ್ನು ಒಳ್ಳೆ ರೀತಿಯಲ್ಲಿ ಫಾಲೋ ಮಾಡಬೇಕು. ಇಲ್ಲಾಂದರೆ ಗೊತ್ತಿರ್ತಕ್ಕಂಥ ವ್ಯಕ್ತಿಗಳ ಜೊತೆ ಸಂಪರ್ಕನ ಇಟ್ಕೊಂಡು ಅವ್ರ ಹತ್ರ ತಿಳ್ಕೊಳ್ತಕ್ಕಂಥ ಪ್ರಯತ್ನವನ್ನು ಕೂಡ ಮಾಡಬೇಕಾಗುತ್ತೆ.
ಬೆಂಗಳೂರಲ್ಲಿ ಸುತ್ತಮುತ್ತ ಇದನ್ನು ಬೆಳೀತಿದ್ದಾರೆ. ಯಾವ ಥರ ಇದಕ್ಕೆ ತಾಪಮಾನ ಬೇಕಾಗುತ್ತೆ?
ಬಹಳ ಮುಖ್ಯವಾಗಿ ಪ್ರಮುಖವಾಗಿ ನಾವು ಈ ವಾತಾವರಣದ ಬಗ್ಗೆ ತಿಳ್ಕೊಬೇಕಾಗತ್ತೆ. ಅಂದರೆ ಎಷ್ಟು ಡಿಗ್ರಿ ಟೆಂಪ್ರೇಚರ್ ಇರಬೇಕಾಗತ್ತೆ, ಮಿನಿಮಮ್ ಟೆಂಪ್ರೇಚರು, ಮ್ಯಾಕ್ಸಿಮಮ್ ಟೆಂಪ್ರೇಚರ್ ಅಂತ ಇರುತ್ತೆ. ಮಿನಿಮಮ್ ಟೆಂಪ್ರೇಚರ್ ಎಷ್ಟಿದ್ರೂ ನಡೆಯುತ್ತೆ, ಮ್ಯಾಕ್ಸಿಮಮ್ ಬಂದು ಅಪ್ ಟು 45 ಅಂತ ಎಲ್ಲರೂ ಹೇಳ್ತಾರೆ. ನನ್ನ ಪ್ರಕಾರ 50 ಇದ್ರೂ ನಡೆಯುತ್ತೆ.
ಯಾಕೆಂದರೆ ಹೊರಗಡೆ ದೇಶಗಳಲ್ಲಿ ಇದನ್ನು ಬೆಳೀತಿದ್ದಾರೆ, ಅಲ್ಲೆಲ್ಲ 50-55 ಗಂಟೆ ಇರುತ್ತೆ. ಫಾರ್ ಎಕ್ಸಾಂಪಲ್ ಟೆಕ್ಸಾಸಲ್ಲಿ ನಿಮಗೆ ಸುಮ್ಮನೆ ನಿಂತ್ಕೊಂಡ್ರೆ ನೀವು ಬೆವರ್ತಾ ಇರ್ತೀರ. ಅಲ್ಲಿ ಏನಾಗುತ್ತೆ ಅಂದರೆ ಮಿನಿಮಮ್ ಒಂದು 48ರಿಂದ 52 ಡಿಗ್ರಿ ಇರುತ್ತೆ. ಅಲ್ಲೂ ಕೂಡ ಇದನ್ನೆಲ್ಲ ಕಲ್ಟಿವೇಷನ್ ಮಾಡ್ತಿದ್ದಾರೆ. ಅಷ್ಟು ಅಂದರೆ ನನ್ನ ಪ್ರಕಾರ 50 ಗಂಟೆ ಬಂದ್ರೂ ಕೂಡ ಪ್ಲಾಂಟಿಗೆ ಯಾವುದೇ ರೀತಿ ಡ್ಯಾಮೇಜ್ ಆಗೋಲ್ಲ. ಆರಾಮಾಗಿ ನೀವು ಹಾರ್ವೆಸ್ಟ್ನ ಮಾಡ್ಕೋಬೋದು, ಆಪಲ್ ಫಾರ್ಮಿಂಗ್ನ ನೀಟಾಗಿ ಮಾಡ್ಬೋದು. ಮತ್ತು ಮಣ್ಣು ಅಂತಕ್ಕಂಥದ್ದು ಏನಪ್ಪ ಅಂದರೆ ಇದು ರೆಡ್ ಸಾಯಿಲ್ ಆಗಿರ್ಬೋದು, ಬ್ಲಾಕ್ ಸಾಯಿಲ್ ಆಗಿರ್ಬೋದು, ಲೋಮಿ ಸಾಯಿಲ್ ಆಗಿರ್ಬೋದು, ಯಾವುದೇ ಸಾಯಿಲ್ ಆದ್ರೂ ಕೂಡ ನಾವು ಇದನ್ನು ಬೆಳೆಸ್ಬೋದು. ಎಂತಕ್ಕಂದರೆ ಪ್ರತಿಯೊಂದು ಮಣ್ಣಿಗೂ, ಪ್ರತಿಯೊಂದು ಜಾಗಕ್ಕೂ, ಪ್ರತಿಯೊಂದು ಪ್ರದೇಶಕ್ಕೂ ಬೇರೆ ಬೇರೆ ರೀತಿಯಾದ ರೂಟ್ ಸ್ಟಾಕ್ಗಳಿದ್ದಾವೆ. ಸೊ ಆ ರೂಟ್ ಸ್ಟಾಕ್ಗಳನ್ನು ನಾವು ಬಳಸ್ಕೊಂಡು ನಾವು ಆಪಲ್ ಗಿಡಗಳನ್ನ ಹಾಕಿದ್ದೇ ಆದರೆ ನಮಗೆ ಯಾವುದೇ ರೀತಿ ಸಮಸ್ಯೆಗಳು ಬರೋದಿಲ್ಲ. ಬಟ್ ನಮಗೆ ಗೊತ್ತಿರಬೇಕು ಯಾವ ಒಂದು ಪ್ರದೇಶಕ್ಕೆ, ಯಾವ ಒಂದು ಮಣ್ಣಿಗೆ ಯಾವ ರೂಟ್ ಸ್ಟಾಕ್ನ ಸೆಲೆಕ್ಟ್ ಮಾಡಬೇಕಂತಕ್ಕಂಥದ್ದು ಕೂಡ ಮೇಯ್ನಾಗಿ ತಿಳ್ಕೊಂಡಿರಬೇಕು. ಎಂತಕ್ಕೆ ಇದನ್ನು ಹೇಳ್ತಿದ್ದೀನಿ ಅಂತಂದರೆ, ಇವಾಗ ನಿಮಗೆ ಸಿಗ್ತಿರ್ತಕ್ಕಂಥ ಯಾವುದೇ ಗಿಡ ಯಾವುದೇ ನರ್ಸರಿಯಿಂದ ನೀವು ತೊಗೋಬೋದು, ಬೇರೆ ಕಡೆಯಿಂದ ತೊಗೋಬೋದು, ನಿಮಗೆ ಸಿಗ್ತಿರ್ತಕ್ಕಂಥದ್ದೆಲ್ಲ ಬಂದು ಸೀಡ್ಲಿಂಗ್ ರೂಟ್ ಸ್ಟಾಕ್. ಸೀಡ್ಲಿಂಗ್ ಅಂದರೆ ಬೀಜದಿಂದ ಬಂದಿರತಕ್ಕಂಥ ಗಿಡಕ್ಕೆ ಅದು ಬೀಜದಿಂದ ಬಂದಿರತಕ್ಕಂಥ ಗಿಡ ಆಗಿರುತ್ತೆ, ಅದರ ಮೇಲೆ ಸಿಯಾನನ್ನು ಗ್ರಾಫ್ಟಿಂಗ್ ಮಾಡಿರ್ತಾರೆ. ಸೊ ಅದು ನಿಮ್ಗೆ ಹಣ್ಣು ಬರಬೇಕಂದ್ರೆ ಸುಮಾರು ನಿಮಗೆ 3ರಿಂದ 4 ವರ್ಷ ಆಗುತ್ತೆ ಒಂದು ಸ್ಯಾಂಪಲ್ ಬರಬೇಕಂದ್ರೆ. ಮತ್ತು ಅದು ಗ್ರೋತನ್ನು ಅಷ್ಟೇ ಭಾಳ ವಿಗರಸ್ ಆಗಿರುತ್ತೆ, ಅದನ್ನು ನೀವು ನೀಟಾಗಿ ಟ್ರಿಮ್ಮಿಂಗ್ ಮಾಡಲೇಬೇಕು. ಬಟ್ ಈ ರೂಟ್ ಸ್ಟಾಕ್ನ ಉಪಯೋಗಿಸೋದ್ರಿಂದ ಏನಾಗುತ್ತೆ, M9 ಅಂತ ಬರುತ್ತೆ ರೂಟ್ ಸ್ಟಾಕಲ್ಲಿ, M27 ಅಂತ ಬರುತ್ತೆ, M111 ಅಂತ ಬರುತ್ತೆ, ಜಿನವಾ ಸೀರೀಸಲ್ಲಿ ಬರುತ್ತೆ, ಜಿನವಾ 41 ಅಂತ ಬರುತ್ತೆ. ಜಿನವಾದಲ್ಲಿ ಸುಮಾರು ಒಂದು 5-6 ವೆರೈಟಿಗಳು ಬರುತ್ತೆ. ಸೊ M9ಅಲ್ಲಿ ಎಮ್ಲಾ ಸೀರೀಸಲ್ಲಿ ಒಂದಷ್ಟು ಬರುತ್ತೆ. ಸೊ ಈ ಒಂದು ರೂಟ್ ಸ್ಟಾಕ್ಗಳನ್ನ ಉಪಯೋಗಿಸ್ಕೊಂಡು ನಾವು ಆಪಲ್ ಫಾರ್ಮಿಂಗ್ ಮಾಡಿದ್ದೆ ಆದರೆ ಸುಮಾರು 18 ತಿಂಗಳಿಗೆ ನಮಗೆ ಹಣ್ಣು ಬರುತ್ತೆ. ಮತ್ತು ಹಣ್ಣು ಹೇಗಿರುತ್ತೆ ಅಂದರೆ ಒಳ್ಳೆ ಕ್ವಾಲಿಟಿ ಇರುತ್ತೆ, ಒಳ್ಳೆ ಕಲರ್ ಇರುತ್ತೆ, ಒಳ್ಳೆ ಸೈಜ್ ಇರುತ್ತೆ. ಮತ್ತು ಇಂಟರ್ನ್ಯಾಷನಲ್ ಮಾರ್ಕೆಟ್ಗೆ ನಾವು ಕಾಂಪಿಟೇಟ್ ಮಾಡ್ಬೋದು, ಆ ರೇಂಜಲ್ಲಿ ಒಳ್ಳೆ ಕ್ವಾಲಿಟಿ ಫ್ರೂಟ್ ಬರುತ್ತೆ. ನಾವು ಯಾರೋ ಮಾಹಿತಿ ಸರಿಯಾಗಿ ತಿಳಿದೇ ಇರ್ತಕ್ಕಂಥ ಜನಗಳ ಜೊತೆ ಅಥವಾ ನರ್ಸರಿ ಜೊತೆ ನೀವು ತಗೊಂಡಿದ್ದೆ ಆದರೆ ಏನಾಗುತ್ತೆ, ಅವ್ರಿಗೆ ಅವಶ್ಯಕತೆ ಇಲ್ಲ, ಅವ್ರಿಗೆ ಜಸ್ಟ್ ಪ್ರಾಫಿಟು ಅದ್ರ ಬಗ್ಗೆ ಯೋಚನೆ ಮಾಡ್ತಿರ್ತಾರೆ. ರೈತರು ನಾವೇನು ಯೋಚನೆ ಮಾಡಬೇಕು, ನಮ್ಮ ಒಂದು ಬೆಳೆಯ ಬಗ್ಗೆ, ನಮ್ಮ ಒಂದು ಮುಂದಿನ ಫ್ಯೂಚರ್ನ ಬಗ್ಗೆ ನಾವು ಸ್ವಲ್ಪ ವಿಚಾರಗಳನ್ನ ತಿಳ್ಕೊಂಡು ನಾವು ಆಪಲ್ ಫಾರ್ಮಿಂಗ್ನ ಮಾಡಬೇಕಾಗತ್ತೆ. ಹಾಗಾಗಿ ನಾನು ಹೇಳ್ತಕ್ಕಂಥದ್ದು ಏನಪ್ಪ ಅಂದರೆ, ರೂಟ್ ಸ್ಟಾಕ್ನ ಬಳಸಿ ಆಪಲ್ ಗಿಡಗಳನ್ನ ನಾಟಿ ಮಾಡ್ಕೊಳ್ಳಿ. ಸೊ ಆದಷ್ಟು ಬೇಗ ನಿಮ್ಗೆ ಹಣ್ಣು ಸಿಗುತ್ತೆ, ಕ್ವಾಲಿಟಿ ಇರುತ್ತೆ. ಯಾಕೆಂದರೆ ಸುಮಾರು ಒಂದಷ್ಟು ಕಡೆ ಆಪಲ್ಗಳನ್ನ ಬೆಳೆದಿದ್ದಾರೆ. ಹೊಸಕೋಟೆ ಇರ್ಬೋದು, ಹೊಸಕೋಟೆ ಹತ್ರ ಸಿದ್ದನಹಳ್ಳಿ ಅಂತ ಇರ್ತಕ್ಕಂಥ ಒಬ್ಬರು ಯಜಮಾನರು ಬೆಳೆದಿದ್ದಾರೆ. ಅವ್ರದ್ದು ಸೈಜ್ ಏನಾಗುತ್ತೆ, ಅವ್ರದ್ದು ಬಂದು ಸೀಡ್ಲಿಂಗ್ ಇರುತ್ತೆ. ಆ ಸೀಡ್ಲಿಂಗಲ್ಲಿ ಏನಾಗುತ್ತೆ, ನಿಮಗೆ ಕಲರ್ ಆಗಿರ್ಬೋದು, ಸೈಜ್ ಆಗ್ಬೋದು, ಬರೋದಿಲ್ಲ.
ಏಂತಕ್ಕಂದರೆ ಪ್ರಾಪರಾಗಿ ಇನ್ಫಾರ್ಮೇಷನ್ ಕೂಡ ಇರಬೇಕಾಗತ್ತೆ. ಅಂದರೆ ಯಾವ ಟೈಮಲ್ಲಿ ಯಾವ ಫರ್ಟಿಗೇಷನ್ ಆಗಬೇಕು, ಯಾವ ಥರ ಪ್ರೂನಿಂಗ್ ಮಾಡಬೇಕು. ಬಟ್ it's best way. ಅವ್ರು ಮಾಡಿದರೆ ಅವ್ರು ನಾವು ಶಬಾಸ್ ಅಂತ ಹೇಳ್ತೀವಿ, ಇಲ್ಲ ಅಂತಲ್ಲ. ಬಟ್ ಆದರೆ ಕೆಲವೊಂದು ಟೆಕ್ನಾಲಜಿನ ಅಪ್ಲೈ ಮಾಡಿಕೊಂಡು, ಕೆಲವೊಂದು ಮೆಥಡ್ಸ್ನ ಯೂಸ್ ಮಾಡಿಕೊಂಡು ನಾವು ಯಾವಾಗ ಫಾರ್ಮಿಂಗ್ನ ಮಾಡ್ತೀವೋ 100% ನಮಗೆ ಒಳ್ಳೆ ಈಲ್ಡ್ ಸಿಗುತ್ತೆ. ಹಾಗಾಗಿ ಅವ್ರು ಹಾಕಿರ್ತಕ್ಕಂಥ ಗಿಡಗಳೆಲ್ಲ ಬಂದು ಸೀಡ್ಲಿಂಗ್. ನಾನು ಏನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂದರೆ, ಆಲ್ರೆಡಿ ನಮ್ಮ ಕಡೆ ಹಣ್ಣುಗಳು ಬರುತ್ತೆ ಅಂತ ಪ್ರೂವ್ ಆಗಿದೆ, ಮತ್ತೊಬ್ಬರು ಪ್ರೂವ್ ಮಾಡೋ ಅವಶ್ಯಕತೆ ಇಲ್ಲ. ಆದರೆ ಅದನ್ನು ಸ್ವಲ್ಪ ಅಡ್ವಾನ್ಸಾಗಿ ತೊಗೊಂಡೋಗಿ ಒಂದು ಒಳ್ಳೆ ಇಳುವರಿಯನ್ನು ಪಡೀಲಿಕ್ಕೆ ಟ್ರೈ ಮಾಡಿ ಅಂತಕ್ಕಂಥ ಒಂದು ವಿಚಾರನ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಸರ್, ರೂಟ್ ಸ್ಟಾಕ್ ಅಂದರೆ ಯಾವ ಥರ ಇರುತ್ತೆ?
ಹಾಂ.
ಆಮೇಲೆ ಸೀಡ್ಲಿಂಗಿಗೂ ಅದಕ್ಕೂ ಗಿಡದಲ್ಲಿ ಹೆಂಗೆ ವ್ಯತ್ಯಾಸ ಕಂಡುಹಿಡಿಯೋದು?
ಸೊ ನೋಡಿ, ಇದನ್ನು ನಾವು ಸಿಯಾನ್ ಅಂತ ಹೇಳ್ತೀವಿ. ಇದು ಸಿಯಾನ್ ಅಂದರೆ ನಾನು ಈ ಒಂದು ಪ್ಲಾಂಟನ್ನ ಒಂದು ಬ್ರಾಂಚನ್ನು ನಾನು ಕಟ್ ಮಾಡ್ಕೊಂಡಿದ್ದೀನಿ. This is called scion. ಇದನ್ನೇನು ಮಾಡ್ತೀವಿ, ಒಂದು ರೂಟ್ ಸ್ಟಾಕ್ ಅಂದರೆ ಬೇರುಗಳು ಬಿಡ್ತಕ್ಕಂಥ, ಬೇರಿರ್ತಕ್ಕಂಥ ಒಂದು ರೂಟ್ ಸ್ಟಾಕ್. ಆ ರೂಟ್ ಸ್ಟಾಕನ್ನು ನಾವು ಭೂಮಿ ಒಳಗಡೆ ಹಾಕ್ತೀವಿ. ಈ ರೂಟ್ ಸ್ಟಾಕ್ ಏನಪ್ಪ ಅಂತಂದರೆ ಅದನ್ನು ನಾವು ಬೇರುಗಳನ್ನ ನೋಡಿಕೊಂಡು ಕಂಡುಹಿಡ್ಕೊಬೋದು. ರೂಟ್ ಸ್ಟಾಕ್ ಬೇರುಗಳು ಹೇಗಿರುತ್ತೆ ಅಂದರೆ ಕೂದಲು ಥರ ವಿರಳವಾಗಿ, ಅಂದರೆ ತುಂಬ ಸಾಫ್ಟಾಗಿ ಇರುತ್ತೆ. ಅದೇನಪ್ಪ ಅಂತಂದರೆ ಬೇರುಗಳು ಭೂಮಿಯ ಆಳಕ್ಕೆ ಹೋಗೋದಿಲ್ಲ, ಭೂಮಿಯ ಆಳಕ್ಕೆ ಈ ಬೇರುಗಳು ಹೋಗೋದಿಲ್ಲ. ಬದಲಾಗಿ ಏನಾಗಿರುತ್ತೆ, ಒಂದು ಎರಡಡಿ ಎರಡಡಿನಲ್ಲೇ ಅದು ಬೇರುಗಳಿರುತ್ತೆ. ಮತ್ತು ಈ ಸಸ್ಯಗಳಿಗೆ ಏನೇನು ಬೇಕೋ ಪೋಷಕಾಂಶಗಳನ್ನು ಭಾಳ ಫಾಸ್ಟಾಗಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಮತ್ತು ಈ ಪ್ಲಾಂಟನ್ನು ಹೈಟನ್ನು ಇದು ಕಂಟ್ರೋಲ್ ಮಾಡುತ್ತೆ. ವಿಗರಸ್ ಗ್ರೋತ್, ಅನ್ವಾಂಟೆಡ್ ಗ್ರೋತ್ನ ಅದು ಕಂಟ್ರೋಲ್ ಮಾಡುತ್ತೆ. ಪ್ಲಸ್ ಪ್ರೂನಿಂಗ್ ಮಾಡಿದಾಗ ಏನಾಗುತ್ತೆ, ಅದರದ್ದು ಕ್ವಾಲಿಟಿ ಆಫ್ the fruit. ಮತ್ತು ಈ ಒಂದು ವಿಶೇಷತೆ ಏನಪ್ಪ ಇದರಲ್ಲಿ ಅಂತಂದರೆ ಹಣ್ಣುಗಳು ಯೂನಿಫಾರ್ಮ್ ಆಗಿರುತ್ತೆ, ಅಂದರೆ ಒಂದೇ ಸೈಜ್ ಬರುತ್ತೆ. ಸೊ ನಾವು ಇಂಟರ್ನ್ಯಾಷನಲ್ ಮಾರ್ಕೆಟಲ್ಲಿ ನಾವು ಕಾಂಪಿಟೇಟ್ ಮಾಡಬೇಕಂತಂದರೆ ಚಿಕ್ಕದು ದೊಡ್ಡದಿದ್ರೆ ಬರೋಲ್ಲ. ಅದರಲ್ಲಿ ನಾವು ಮೂರು ವಿಂಗಡಗಳನ್ನ ಮಾಡ್ತೀವಿ. ಒಂದು ಸ್ಮಾಲು, ಮೀಡಿಯಮು, ಲಾರ್ಜ್ ಅಂತ ಹೇಳ್ತೀವಿ. ಸೊ ನಮಗೆ ಈ ರೂಟ್ಸ್ ಆಗಿ ಬಳಸೋದು ಏನಾಗುತ್ತೆ, ಮೀಡಿಯಮ್ ಮತ್ತು ಲಾರ್ಜ್ ಎರಡರಲ್ಲೇ ಇರುತ್ತೆ. ಈ ಸ್ಮಾಲ್ ಅಂತಕ್ಕಂಥ ಕೆಟಗರಿಗೆ ನಮ್ಮ ಹಣ್ಣುಗಳು ಬರೋದಿಲ್ಲ. ಸ್ಮಾಲ್ ಅಂದರೆ ಭಾಳ ಸಿಂಪಲ್, ಅದಕ್ಕೆ ರೇಟ್ ಕಡಿಮೆ ಇರುತ್ತೆ. ಮೀಡಿಯಮ್ ಮತ್ತು ಲಾರ್ಜ್ಗೆ ಒಳ್ಳೆ ರೇಟ್ ಇರುತ್ತೆ. ಸೊ ನಮಗೆ ಒಳ್ಳೆ ಕ್ವಾಲಿಟಿ ಫ್ರೂಟ್ಸ್ ಬೇಕಾದಾಗ ಸೊ ನಾವು ರೂಟ್ ಸ್ಟಾಕ್ನ ಉಪಯೋಗಿಸ್ತಕ್ಕಂಥದ್ದು ಒಳ್ಳೆಯದು. ಅದರಲ್ಲಿ M111 ಮತ್ತು M9 ಅಂತಕ್ಕಂಥ ರೂಟ್ ಸ್ಟಾಕು ಭಾಳ ಇಂಪಾರ್ಟೆಂಟಾಗಿ ನಾವು ಎಲ್ಲ ಕಡೆ ಉಪಯೋಗಿಸ್ಬೋದು. ಇನ್ನೂ ಒಂದಿದೆ ಜಿನವಾ ರೂಟ್ ಸ್ಟಾಕ್ ಅಂತ. ಅದು ಬಂದು ಭಾಳ ಅಮೇರಿಕಾದಲ್ಲಿ ಯೂಸ್ ಮಾಡ್ತಿರ್ತಕ್ಕಂಥ ಒಂದು ವಿಶೇಷವಾದಂಥ ಒಂದು ರೂಟ್ ಸ್ಟಾಕ್. ಈ ರೂಟ್ ಸ್ಟಾಕ್ನ ಹಿಮಾಚಲ ಅಥವಾ ಕಾಶ್ಮೀರ ಆ ಕಡೆ ಏನು ಮಾಡ್ತಾರೆ, ರೀಪ್ಲಾಂಟೇಷನ್ ಅಂದರೆ ದೊಡ್ಡ ಆರ್ಚರ್ಡ್ಗಳಿರುತ್ತೆ, ಮರಗಳು ಬಿದ್ದೋಗಿರುತ್ತೆ ಅಥವಾ ಹೋಗ್ಬಿಟ್ಟಿರುತ್ತೆ, ಅಲ್ಲಿ ರೀಪ್ಲಾಂಟೇಷನ್ ಮಾಡಲಿಕ್ಕೆ ಆ ಜಿನವಾ ಸೀರೀಸ್ನ ಅವ್ರು ಉಪಯೋಗಿಸ್ತಾರೆ. ಬಟ್ ಅದನ್ನು ನಮ್ಮ ಕಡೆನೂ ಉಪಯೋಗಿಸ್ಕೊಂಡ್ರೆ ಭಾಳ ಫಾಸ್ಟಾಗಿ ಈಲ್ಡ್ ಬರುತ್ತೆ. ಮತ್ತು ಗಿಡಗಳಿಗೆ ಬರ್ತಕ್ಕಂಥ ಎಷ್ಟೋ ರೋಗಗಳನ್ನ ಅದು ಅವಾಯ್ಡ್ ಮಾಡುತ್ತೆ.
ಡಿಸೀಸ್ ಫ್ರೀ ಆಗಿ ಒಂದು ಪ್ಲಾಂಟು ದಷ್ಟಪುಷ್ಟವಾಗಿ ಚೆನ್ನಾಗಿ ಬೆಳೆಯುತ್ತೆ, ಒಂದು ಒಳ್ಳೆ ಇಳುವರಿಯನ್ನು ಕೂಡ ಕೊಡುತ್ತೆ. ಸೊ ಹಾಗಾಗಿ ರೂಟ್ ಸ್ಟಾಕ್ನಲ್ಲಿ ಮಾಡಿ ಅಂತ ನಾನು ಎಲ್ರಿಗೂ ಹೇಳ್ಕೊಡ್ತೀನಿ.
ನಮ್ಮ ಗಿಡಗಳಲ್ಲೇ ಅದನ್ನು ಡೆವಲಪ್ ಮಾಡ್ಕೋಬೋದಾ ಹೇಗೆ ಸರ್?
ಇಲ್ಲ, ನೋ, ಅದು ಸಪ್ರೇಟ್ ರೂಟ್ ಸ್ಟಾಕ್, ಅದು ಲ್ಯಾಬಲ್ ರೆಡಿ ಆಗಿರುತ್ತೆ. ಸಿ, ಆ ರೂಟ್ ಸ್ಟಾಕ್ ಅಂದರೆ ಏನಾಗುತ್ತೆ ಅಂದರೆ, ಕೆಲವೊಂದು ಎಮ್ಲಾನ್ ಏನಂತ ಬರುತ್ತೆ, ಈಸ್ಟ್ ಮಾಲಿಂಗ್ಟನ್ ಮತ್ತು ಮಾರ್ಟನ್ ಅಂತಕ್ಕಂಥ ಎರಡು ರಿಸರ್ಚ್ ಇನ್ಸ್ಟಿಟ್ಯೂಟ್ಗಳು, ಅವೆರಡು ಕೊಲಾಬ್ರೇಷನಲ್ಲಿ ಒಂದು ಹೊಸ ರೀತಿಯಾದ ನವೀನ ರೀತಿಯಾದಂಥ ಒಂದು ಇದನ್ನು ಒಂದು ರೂಟ್ಸ್ನ ರೆಡಿ ಮಾಡ್ತಾರೆ. ಅದನ್ನು ನಾವು ಎಮ್ಲಾ 9 ಅಂತ ಕರಿತೀವಿ. EMLA, East Mornington ಮತ್ತು ಮಾರ್ಟನ್ ಎರಡು.
ಅಂದರೆ ಇದು under tissue culture?
Tissue culture.
Okay.
Next ನಾವು ಅದನ್ನು ಡೆವಲಪ್ ಮಾಡಿ ಆದಮೇಲೆ ನಾವು ಟಿಶ್ಯೂ ಕಲ್ಚರ್ ಬೇಕಾದ್ರೆ ಮಾಡ್ಕೋಬೋದು. ಇವಾಗೆಲ್ಲ ಕ್ಲೋನಲ್ ರೂಟ್ ಸ್ಟಾಕ್ ಅಂತ ಸಿಗುತ್ತೆ. ಸಿ, ಆ್ಯಕ್ಚುಲಿ ಏನಂದರೆ ಎಲ್ಲ ಥರನೂ ಕೂಡ ಡೂಪ್ಲಿಕೇಟ್ ಆಗಿಬಿಟ್ಟಿದೆ. ಸಿ, ನಾನು ಒಂದು ವಿಚಾರ ರೈತರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀನಪ್ಪ ಅಂದರೆ, ನೋಡಿ ತಗೊಂಡ್ರೆ ಉತ್ತಮ. ಯಾಕಂತಂದರೆ ನಮ್ಮಲ್ಲಿ ಭಾಳ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ದುಡ್ಡಲ್ಲ, ದುಡ್ಡು ಬೇಕಾದ್ರೆ ಸಂಪಾದನೆ ಮಾಡ್ಬೋದು, ಆದರೆ ಟೈಮ್ ಅಂತಕ್ಕಂಥದ್ದು ಭಾಳ ವೇಸ್ಟ್ ಆಗುತ್ತೆ. ಯಾಕಂದ್ರೆ ನಾವು 2 ವರ್ಷ ನಾವು ಇದನ್ನು ರೆಡಿ ಮಾಡ್ತೀವಿ, ನಮ್ಮ ಟೈಮ್ ಇನ್ವೆಸ್ಟ್ ಮಾಡ್ತೀವಿ, ಸುಮಾರಷ್ಟು ಇನ್ವೆಸ್ಟ್ ಮಾಡ್ತೀವಿ ದುಡ್ಡು ಕೂಡ. ಆದರೆ ಅದು ಸರಿಯಾದ ರೀತಿಯಲ್ಲಿ ನಮಗೆ ಫಲ ಬಂದಿಲ್ಲ ಅಂದರೆ ತುಂಬ ಡಿಸಪಾಯಿಂಟ್ ಆಗ್ತೀವಿ. ಸಿ, ಇಲ್ಲಿ ಅಲ್ಟಿಮೇಟ್ಲಿ ಏನಪ್ಪ ಅಂತಂದರೆ ನಾವು ತಗೊಳ್ತಕ್ಕಂಥ ಡಿಸಿಷನ್, ಸೆಲೆಕ್ಟ್ ಮಾಡ್ತಕ್ಕಂಥ ವಿಧಾನ, ತರಿಸ್ಕೊಡ್ತಕ್ಕಂಥ ವ್ಯಕ್ತಿ, ಇವರು ಭಾಳ ಇಂಪಾರ್ಟೆಂಟ್ ಆಗುತ್ತೆ.